ಎಲ್ಲರಿಗೂ ನಮಸ್ಕಾರ. ಜಗತ್ತು ಕಂಡ ಎರಡು ಮಹಾಯುದ್ಧಗಳಲ್ಲಿ ಎರಡನೇ ವಿಶ್ವ ಮಹಾಯುದ್ಧ ಅನೇಕ ರೀತಿಗಳಲ್ಲಿ ಜಗತ್ತಿನ ನಾನಾ ಮುಖಗಳನ್ನು ಅನಾವರಣ ಮಾಡಿದಂತಹುದು. ವೈಜ್ಞಾನಿಕ ಕ್ಷೇತ್ರದಲ್ಲಿ, ವಿಶ್ವ ರಾಜಕಾರಣದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಅಲ್ಲದೆ ಜನಮಾನಸದಲ್ಲಿಯೂ ಈ ಯುದ್ಧ ಮಹತ್ತರ ಪರಿಣಾಮವನ್ನು ಬೀರಿತು. ಈ ಯುದ್ಧದ ಆಯ್ದ ಘಟನೆಗಳನ್ನು ತಿಳಿಸುವ ಮಿಲೇನಿಯಂ ಸರಣಿಯ ಮೂರು ಪುಸ್ತಕಗಳೆಂದರೆ ಮಹಾಯುದ್ಧ ಒಂದು, ಎರಡು ಹಾಗೂ ಮೂರು. ಎರಡನೆಯ ಪುಸ್ತಕದ ಮುನ್ನುಡಿ ಇಂತಿದೆ. ಎಷ್ಟೋ ಜನ ನನ್ನ ಮಿತ್ರರು ನಮ್ಮ ಸುತ್ತಮುತ್ತಲಿನ ಬಡತನ, ಜಾತೀಯತೆ, ಅನಕ್ಷರತೆ, ಭ್ರಷ್ಟಾಚಾರ, ಕೊಳಕು ಇದನ್ನೆಲ್ಲ ನೋಡಿ ರೋಸಿ ಹೋಗಿ ಪ್ರಜಾಪ್ರಭುತ್ವವನ್ನು ಬೈದು ಇಲ್ಲಿ ಮಿಲಿಟರಿ ಆಳ್ವಿಕೆಯೋ ಸರ್ವಾಧಿಕಾರಿ ಆಡಳಿತವೋ ಬಂದರೆ ಮಾತ್ರ ಎಲ್ಲ ಸರಿ ಹೋಗುತ್ತದೆಂದು ಕೋಪದಿಂದ ಬಿಸಿಸುತ್ತಾರೆ. ಸಮಭಾಜಕ ವೃತ್ತದ ಅಡಿ ಇರುವ ನೂರಾರು ಹಿಂದುಳಿದ ರಾಷ್ಟ್ರಗಳಲ್ಲಿ ಇವರು ಹೇಳುವ ಎಲ್ಲ ರೀತಿಯ ಆಡಳಿತಗಳೂ ಇವೆ. ಕಾಯಿಲೆಗಳು ಮಾತ್ರ ಒಂದೇ. ಆಡಳಿತ ವಿಧಾನ ಬದಲಿಸಿದ ಮಾತ್ರಕ್ಕೆ ದೇಶ ಬದಲಾಗುವುದಿಲ್ಲ ಎಂಬುದು ಕೋಪದಲ್ಲಿ ಅವರಿಗೆ ಮರೆತೇ ಹೋಗುತ್ತದೆ. ಇದಕ್ಕಾಗಿ ಅವರನ್ನು ಟೀಕಿಸುವ ಅಗತ್ಯವಿಲ್ಲ. ನಾನು ಹುಟ್ಟಿ ಸ್ವಲ್ಪ ದಿನಕ್ಕೆ ಭಾರತ ಸ್ವತಂತ್ರವಾಯಿತು. ಹಾಗಾಗಿ ನಮಗೆ ಇದು ಹುಟ್ಟಿದೆಲ್ಲರಿಗೂ ಅನಾಯಾಸವಾಗಿ ದೊರಕುವ ಸಹಜ ಸ್ಥಿತಿ ಎಂದು ಅಲಕ್ಷಿಸುವ ಮಟ್ಟಕ್ಕೆ ಹೋಗಿದ್ದೇವೆ. ನನಗೂ ಸ್ವಾತಂತ್ರ್ಯದ ಬಗ್ಗೆ ನಮ್ಮ ಜೋಭದ್ರಗೇಡಿ ರಾಜಕಾರಣಿಗಳು ತಮ್ಮ ಚರ್ವೀತ ಚರ್ವಣ ಭಾಷೆಯಲ್ಲಿ ಉದ್ದುದ್ದ ಭಾಷಣ ಕೊಡುವಾಗ ಅವರು ಹೊಗಳುತ್ತಿರುವ ಸ್ವಾತಂತ್ರ್ಯ ಇದ್ದರೆಷ್ಟು ಹೋದರೆಷ್ಟು ಎನ್ನುವ ಉದಾಸೀನ ಮೂಡುತ್ತದೆ. ನನಗೆ ನಿಜವಾಗಿಯೂ ನಮ್ಮ ಸ್ವಾತಂತ್ರ್ಯದ ಅಮೂಲ್ಯತೆ ಬಗ್ಗೆ ಅರಿವು, ಅಭಿಮಾನ ಮೂಡುವುದು ಮಹಾಯುದ್ಧದ ಮತ್ತು ಅನಂತರ ಕಮ್ಯುನಿಸ್ಟ್ ರಾಷ್ಟ್ರಗಳಲ್ಲಿ ನಡೆದ ಕಡ್ಡಾಯ ಶ್ರಮ ಶಿಬಿರಗಳ ಕಥೆಯನ್ನ ಕೇಳಿದಾಗ ಮತ್ತು ಓದಿದಾಗ. ಸ್ವಾತಂತ್ರ್ಯಕ್ಕಾಗಿ ಪ್ರಾಣವನ್ನೇ ಪಣವಾಗಿಟ್ಟು ಅಲ್ಲಿಂದ ಹೇಗಾದರೂ ಮಾಡಿ ಗಡಿ ದಾಟಿ ಸ್ವಾತಂತ್ರ್ಯದ ಉಸಿರಾಡಲು ತವಕಿಸಿದವರ ಕಥೆಗಳನ್ನು ಓದಿದಾಗ ಬಡತನ, ಅನಕ್ಷರತೆ ಇತ್ಯಾದಿ ಪರಿಹಾರ ಸಾಧ್ಯವಾದ ಸಮಸ್ಯೆಗಳಿಗೆ ನಾವು ನಮ್ಮ ಸ್ವಾತಂತ್ರ್ಯವನ್ನೇ ಒತ್ತೆ ಇಡಲು ತಯಾರಾಗುವುದು ಅಕ್ಷಮ್ಯ ಎಂದೆನಿಸುತ್ತದೆ. ಈ ಪುಸ್ತಕದ ಹಲವಾರು ಕಥೆಗಳನ್ನು ಓದಿ ಮುಗಿಸಿದಾಗ ನಿಮಗೂ ಹಾಗೆಯೇ ಎನ್ನಿಸುತ್ತದೆಂದು ಭಾವಿಸುತ್ತೇನೆ ಎನ್ನುತ್ತಾರೆ ತೇಜಸ್ವಿಯವರು. ಧನ್ಯವಾದಗಳು.